ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಾನು ಭೂಮಿಕಾ. ಬೆಳವಡಿ ಮಲ್ಲಮ್ಮನ ಸಂಕ್ಷಿಪ್ತ ಚರಿತ್ರೆ. ಬೆಳವಡಿ ಮಲ್ಲಮ್ಮ ಅವರು ಕರ್ನಾಟಕದ ಧಾರವಾಡ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮದಲ್ಲಿ ಮಹನೀಯ ಶ್ರೀ ಶಕ್ತಿ. ಅವರು ಹದಿನೇಳನೆಯ ಶತಮಾನದಲ್ಲಿ ಜೀವಿಸಿದರೆಂದು ಐತಿಹಾಸಿಕ ದಾಖಲೆಗಳು. ಮಲ್ಲಮ್ಮ ಅವರು ತಮ್ಮ ಧೈರ್ಯ, ಶೌರ್ಯ ಹಾಗೂ ನೀತಿ ನಿಷ್ಠೆಗೆ ಪ್ರಸಿದ್ಧರಾಗಿದ್ದರು. ಅವರು ಶಿವಭಕ್ತಿಯಾಗಿ ಬದುಕಿ ಭಕ್ತರ ಸೇವೆ ಮತ್ತು ಸಮಾಜದ ಹಿತಕ್ಕಾಗಿ ಶ್ರಮಿಸಿದರು. ಇತಿಹಾಸಕಾರರ ಪ್ರಕಾರ ಮಲ್ಲಮ್ಮ ಅವರು ಮಹಿಳೆಯರಲ್ಲಿ ಧೈರ್ಯ, ಸ್ವಾಭಿಮಾನ ಹಾಗೂ ಸ್ವತಂತ್ರ ಚೇತನವನ್ನು ಮೂಡಿಸಿದರು. ಒಂದು ಪ್ರಸಿದ್ಧ ಕತೆ ಪ್ರಕಾರ ಮಲ್ಲಮ್ಮ ಅವರು ಶಿವಶರಣಿಯರ ಜೊತೆ ಸಂಭಾಷಣೆ ನಡೆಸಿ ಸಮಾಜದ ಸುಧಾರಣೆಯ ಕೆಲಸಗಳಲ್ಲಿ ತೊಡಗಿಸಿಕೊಂಡರು. ಅವರು ಕೇವಲ ಧಾರ್ಮಿಕ ವ್ಯಕ್ತಿಯಾಗಿರದೆ ಮಹಿಳೆಯರ ಹಕ್ಕು, ಗೌರವ, ಸಮಾನತೆಗಾಗಿ ಧೈರ್ಯವಾಗಿ ನಿಂತವರು. ಬೆಳವಡಿ ಮಲ್ಲಮ್ಮ ಸ್ಮರಣೆ ಇಂದು ಸಹ ಮಹಿಳಾ ಶಕ್ತಿಯ ಪ್ರತೀಕವಾಗಿ, ಶೌರ್ಯ ಮತ್ತು ಧರ್ಮನಿಷ್ಠೆಯ ಆದರ್ಶವಾಗಿ ಆಚರಿಸಲಾಗುತ್ತದೆ. ಆದ್ದರಿಂದ ಪ್ರತಿ ವರ್ಷವೂ ಬೆಳವಡಿ ಮಲ್ಲಮ್ಮನ ಜಯಂತಿ ಉತ್ಸವವನ್ನು ಭಕ್ತಿ ಭಾವಪೂರ್ಣವಾಗಿ ಆಚರಿಸಲಾಗುತ್ತದೆ.